ಬನ್ನಿ ವೀಕ್ಷಕರೇ, ಇವತ್ತು ಗ್ಯಾಸನ್ನು ಸೇವ್ ಮಾಡಲಿಕ್ಕಾಗಿ ನಾವು ಡಬ್ಬದಲ್ಲ ಅನ್ನ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ನಾ ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾನು ಮಾಡಿ ನೋಡಿದೆ, ಯೂಸ್ ಆಗಿದೆ ನನಗೂ ಕೂಡ. ಇದು ನಿಮಗೂ ಯೂಸ್ ಆಗ್ಬೋದು, ನೋಡ್ಕೊಳ್ಳಿ. ಈ ಥರ ಡಬ್ಬ ಎಲ್ಲರ ಮನೆಯಲ್ಲಿ ಇರುತ್ತೆ. ಇದನ್ನು ಉಪಯೋಗಿಸ್ಕೊಂಡು ನಾವು ಅನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಹಳೆ ಬಟ್ಟೆ ಇರುತ್ತೆ, ವೇಸ್ಟ್ ಆಗಿರುವಂಥ ಬಟ್ಟೆಯನ್ನು ಹಾಕಿಬಿಟ್ಟು ನಾವು ಡಬ್ಬದಲ್ಲಿ ಹಾಕಿ ಅನ್ನವನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಚಿಕ್ಕದಾಗಿರುವಂಥ ದಿಂಬನ್ನು ಹಾಕಿದ್ದೆ, ಸ್ವಲ್ಪ ಸ್ಮೂತಾಗಿದೆ ಆ ದಿಂಬು. ನೀವು ಬೇಕಾದರೆ ದಪ್ಪವಾಗಿರುವಂಥ ಬಟ್ಟೆಯನ್ನು ಹಾಕಿಬಿಟ್ಟು ಮಾಡ್ಕೊಳ್ಬೋದು. ಕೆಳಗಡೆ ನಾನು ಚಿಕ್ಕದಾಗಿರುವಂಥ ದಿಂಬನ್ನು ಹಾಕಿದ್ದೆ ಡಬ್ಬದ ಕೆಳಗಡೆ. ಈ ಡಬ್ಬ ಕೂಡ ಒಂದು 15 kg ಆಗುವಷ್ಟು ಅಕ್ಕಿಯನ್ನು ಹಿಡಿಸ್ಕೊಳ್ಬೋದು. ಅಂದರೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೀವಲ್ಲ, ಆ ಥರ 15 kg ಹಿಡಿಯುತ್ತೆ, ಅಷ್ಟು ದೊಡ್ಡ ಡಬ್ಬ ಇದು. ನಾನು ಇದೇ ಪಾಟಲ್ಲಿ ಅನ್ನವನ್ನು ಮಾಡ್ಕೊಳ್ಳೋದು. ನೋಡಿ, ಈ ಪಾಟಲ್ಲಿ ನಾನು ಇಟ್ಬಿಟ್ಟು ತೋರಿಸ್ತಾ ಇದ್ದೆ ನಾನೀಗ ನಿಮಗೆ. ಈ ಥರ ಸರಿಯಾಗಿ ಅದು ಕೂತ್ಕೊಳ್ಬೇಕು. ಆ ಥರ ನಾವು ಬಟ್ಟೆಯನ್ನು ಹಾಕಿಬಿಟ್ಟು ಫಸ್ಟಿಗೆ ಜೋಡಿಸ್ಕೊಂಡು ಇಟ್ಕೊಳ್ಬೇಕು. ಆಮೇಲೆ ನಾವು ಮತ್ತೆ ವೇಸ್ಟ್ ಆಗಿರುವಂಥ ಬಟ್ಟೆಯನ್ನು ಸೈಡಲ್ಲಿ ಹಾಕಲಿಕ್ಕೆ ಇಟ್ಕೊಳ್ಬೇಕು. ಈ ಥರ ವೇಸ್ಟ್ ಆಗಿರುವಂಥ ಬಟ್ಟೆನ ತಗೊಳ್ಳಿ, ಸ್ವಲ್ಪ ದಪ್ಪವಾಗಿ ಇದ್ದರೆ ಚೆನ್ನಾಗಿರುತ್ತೆ. ಬಿಸಿಯಾಗಿರುವಂಥ ಐಟಮ್ ಅದರಲ್ಲಿ ಹಾಕಿದಾಗ ಬಿಸಿ ಅಂಶ ಹಾಗೇ ಇರಬೇಕು ಅನ್ನ ಆಗೋ ತನಕ. ಆವಾಗ ದಪ್ಪವಾಗಿರುವಂಥ ಬಟ್ಟೆನ ತಗೊಳ್ಬೇಕಾಗತ್ತೆ ನಾವು. ನೋಡಿ, ಈ ಥರ ದಪ್ಪವಾಗಿರುವಂಥ ಯಾವ್ದಾದ್ರು ಬಟ್ಟೆ ಇದ್ದರೆ ಅದನ್ನು ಒಮ್ಮೆ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ದಿನ ಇದನ್ನು ಇದೇ ಥರ ಮಾಡಿ ಇಟ್ಕೊಳ್ಬೋದು. ಒಂದು ದಿನ ಡಬ್ಬವನ್ನು ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ದಿನ ರೈಸ್ ಮಾಡುವಾಗ ತಕ್ಷಣಕ್ಕೆ ಮಾಡ್ಕೊಳ್ಬೋದು. ತುಂಬ ಹೊತ್ತು ತಗೊಳ್ಳಲ್ಲ, ಬೇಗ ಬೇಗನೆ ಆಗೋಗುತ್ತೆ. ನಾನಿಲ್ಲಿ ಇದೇ ಗ್ಲಾಸಲ್ಲಿ ಒಂದು 3 ಗ್ಲಾಸ್ ಆಗೋಷ್ಟು ಅಕ್ಕಿಯನ್ನು ಬಾಯ್ಲ್ ರೈಸನ್ನು ತೊಗೊಂಡಿದ್ದೆ. ಆ ಪಾಟಿಗೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ನಾನು ತೊಗೊಂಡಿದ್ದೆ. ಇಲ್ಲಿ 3 ಗ್ಲಾಸ್ ಅಕ್ಕಿಯನ್ನು ನಾನು 2 ಗಂಟೆ ಹೊತ್ತು ಇದನ್ನು ನೆನೆಸಿಟ್ಕೊಳ್ತೆ. ಈಗ ನಾನು ಚೆನ್ನಾಗಿ ಅಕ್ಕಿಯನ್ನು ನೆನೆಸ್ಕೊಳ್ಬೇಕು. 2 ಗಂಟೆ ಹೊತ್ತು ನಾನು ನೆನೆಸಿ ಇಟ್ಕೊಳ್ತೆ. ಆಮೇಲೆ ಈಗ ನೋಡಿ, ಈ ಪಾಟನ್ನು ನಾನು ಫುಲ್ ನೀರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೀರು ಹಾಕಿಬಿಟ್ಟು ಇದನ್ನು ಫಸ್ಟಿಗೆ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಥರ ಕುದಿಸಿ ಆಮೇಲೆ ರೈಸನ್ನು ಹಾಕಬೇಕು. ಈಗ 2 ಗಂಟೆ ಹೊತ್ತು ನಾನು ನೆನೆಸಿಟ್ಟಂಥ ಬಾಯ್ಲ್ ರೈಸನ್ನು ಅದರಲ್ಲಿರುವ ನೀರನ್ನು ಬಸ್ಕೊಳ್ತಾ ಇದ್ದೆ ನಾನೀಗ. ಅದರಲ್ಲಿರುವ ನೀರನ್ನು ಫುಲ್ಲು ತೆಕ್ಕೊಳ್ಬೇಕು. ತೆಕ್ಕೊಂಡು ಈಗ ಚೆನ್ನಾಗಿ ಕುದೀತಾ ಇರುವ ನೀರಿಗೆ ಆ ರೈಸನ್ನು ಹಾಕ್ಕೊಳ್ಳೋಣ. ಈಗ ರೈಸ್ ಹಾಕಿಬಿಟ್ಟು ಇದನ್ನು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮತ್ತೆ ನೋಡಿ, ಈ ಥರ ಒಂದು ಸಲ ಅದನ್ನು ಸೌಟು ಹಾಕಿಬಿಟ್ಟು ಮೇಲೆ ಕೆಳಗೆ ಒಂದು ಸಲ ಅದನ್ನು ತಿರುವಾಡಿಸ್ಕೊಳ್ಬೇಕು. 10 ನಿಮಿಷ ಚೆನ್ನಾಗಿ ಅಕ್ಕಿಯನ್ನು ಬಾಯ್ಲ್ ಮಾಡ್ಕೊಳ್ಬೇಕಾಗತ್ತೆ. ಈಗ 10 ನಿಮಿಷ ಅಂದರೆ ನಾನು ಮುಚ್ಚಲಿಲ್ಲ, ಮುಚ್ಚಿದ್ರೆ ಅದ್ರ ನೀರೆಲ್ಲ ಕೆಳಗಡೆ ಸೋರುತ್ತೆ. ನೀವು ಬೇಕಾದರೆ ಮುಚ್ಚು ಕೂಡ ಮಾಡ್ಕೊಳ್ಬೋದು. ನಾನು 10 ನಿಮಿಷ ಅಷ್ಟೇ, ಹಾಗಾಗಿ ಅದನ್ನು ಹಾಗೇ ಇಟ್ಬಿಟ್ಟು 10 ನಿಮಿಷ ಆದಮೇಲೆ ಡಬ್ಬದಲ್ಲಿ ಇಡ್ತೇನೆ ನಾನೀಗ. 10 ನಿಮಿಷ ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ಳೋಣ. ಈಗ 2 ಗಂಟೆ ಹೊತ್ತು ನೆನೆಸ್ಕೊಂಡು 10 ನಿಮಿಷ ಈ ಥರ ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕು. ಈಗ ಸ್ಟೌವನ್ನು ಆಫ್ ಮಾಡಿದೆ ನಾನು. ಅದನ್ನು ಈಗ ಡಬ್ಬದಲ್ಲಿ ಹಾಕಿದೆ ನೋಡಿ. ಡಬ್ಬದಲ್ಲಿ ಹಾಕಿಬಿಟ್ಟು ಇಟ್ಟ ಮೇಲೆ ಮೇಲ್ಗಡೆ ಚೆನ್ನಾಗಿ ಒಂದು ಅದು ಪ್ಲೇಟನ್ನು ಮುಚ್ಕೊಳ್ಬೇಕು. ಅದ್ರ ಬಿಸಿ ಅಂಶ ಹೊರಗಡೆ ಹೋಗಬಾರ್ದು, ಆ ಥರ ಪ್ಲೇಟನ್ನು ಕವರ್ ಮಾಡಿ ಆದಮೇಲೆ ಸೈಡಲ್ಲಿ ನಾನು ಮತ್ತೆ ದಪ್ಪವಾಗಿರುವಂಥ ವೇಸ್ಟ್ ಬಟ್ಟೆಯನ್ನು ಹಾಕಿದ್ದೆ, ಎಲ್ಲ ಕಡೆ ಕವರ್ ಮಾಡಿದ್ದೆ ನೋಡಿ. ಈ ಥರ ಕವರ್ ಮಾಡ್ಕೊಳ್ಬೇಕು. ಕವರ್ ಮಾಡಿ ಆದಮೇಲೆ ಮೇಲ್ಗಡೆ ನಾನು ಇನ್ನೊಂದು ಬಟ್ಟೆಯನ್ನು, ದಪ್ಪವಾಗಿರುವಂಥ ಬಟ್ಟೆಯನ್ನು ಅದ್ರ ಮೇಲ್ಗಡೆ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮುಚ್ಚುತ್ತಾ ಇದ್ದೆ ನೋಡಿ. ಈ ಥರ ಮುಚ್ಕೊಳ್ಬೇಕು, ಎಲ್ಲ ಕಡೆ ಕವರ್ ಆಗಬೇಕು. ಅದು ಬಿಸಿಯ ಅಂಶ ಒಂದು ಸ್ವಲ್ಪನೂ ಹೊರಗೆ ಹೋಗಬಾರ್ದು, ತುಂಬ ಚೆನ್ನಾಗಿ ಕವರ್ ಆಗಬೇಕು ಅದೆಲ್ಲ ಕಡೆ. ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಕವರ್ ಮಾಡ್ಕೊಳ್ಬೇಕು. ತುಂಬ ಬಟ್ಟೆ ಏನು ಬೇಕಾಗೋದಿಲ್ಲ, ದಪ್ಪ ಇರುವುದು ಬಟ್ಟೆ ತಗೊಂಡ್ರೆ ಸ್ವಲ್ಪ ಬಟ್ಟೆನೇ ಸಾಕಾಗುತ್ತೆ. ಹಾಕಿಬಿಟ್ಟು ಡಬ್ಬದ ಬಾಯನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೊಳ್ಬೇಕೀಗ. ಕ್ಲೋಸ್ ಮಾಡಿ ಆದಮೇಲೆ ನಾನು 2 ಗಂಟೆ ಹೊತ್ತು ಹಾಗೇ ಇಟ್ಟಿರ್ತೇನೆ ಇದನ್ನು. 2 ಗಂಟೆ ತನಕ ಇದನ್ನು ಮತ್ತೆ ನೋಡಬಾರ್ದು. 2 ಗಂಟೆ ಆದಮೇಲೆ ನೋಡ್ತೇನೆ ನೋಡಿ. ಈಗ 2 ಗಂಟೆ ಆಗಿದೆ. ನಾನು ಈಗ ಅದನ್ನು ಮೇಲ್ಗಡೆ ಇರುವ ಬಟ್ಟೆಯನ್ನು ತೆಗಿತಾ ಇದ್ದೆ ನೋಡಿ. ಇದ್ರ ಮೇಲ್ಗಡೆ ಇರುವ ಬಟ್ಟೆಯನ್ನು ತೆಗೆದು ನೋಡಿ, ಈಗ ರೈಸ್ ಆಗಿದೆಯಾ ನೋಡೋಣ ವೀಕ್ಷಕರೇ. ನೋಡಿ, ಬಿಸಿ ಆಗೇ ಇದೆ, ಇದು ಇನ್ನೂ ತುಂಬ ಬಿಸಿ ಇದೆ ನೋಡಿ. ನಿಮಗೆ ಇದು ಕಾಣ್ತಾ ಇದೆ, ಬಿಸಿ ಆಗೇ ಇದೆ ನೋಡಿ. ರೈಸು ಕೂಡ ಚೆನ್ನಾಗಿ ದೊಡ್ಡದಾಗಿ ಅರಳಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಕಂಪ್ಲೀಟ್ ರೈಸ್ ಆಗಿದೆ ಇದೀಗ ನೋಡಿ. ಈ ಥರನೇ ನೀವು ಒಮ್ಮೆ ಮಾಡ್ಕೊಳ್ಳಿ, ಟ್ರೈ ಮಾಡಿ ವೀಕ್ಷಕರೇ, ತುಂಬ ಯೂಸ್ ಆಗುತ್ತೆ, ಗ್ಯಾಸು ಕೂಡ ಸೇವ್ ಆಗುತ್ತೆ ಇದರಿಂದ. ಒಂದು ದಿನ ನಾವು ಡಬ್ಬವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಎಲ್ಲ ಕೆಲಸ. ಈ ಥರ ಡಬ್ಬ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನಾನಿದನ್ನು ಈಗ ಬಾಕ್ಕೊಂಡು ಊಟ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತೇನೆ. ನೀವು ಬೇಕಾದರೆ ಇದರಲ್ಲೇ ಗಂಜಿ ಕೂಡ ಮಾಡ್ಕೊಂಡು ಹಾಗೇ ಇಟ್ಕೊಂಡು ಗಂಜಿ ಊಟ ಮಾಡ್ಬೋದು. ನಾನಿಲ್ಲಿ ಇದನ್ನು ನೀರನ್ನು ಕಂಪ್ಲೀಟಾಗಿ ಸೋಸಿಬಿಟ್ಟು ರೈಸನ್ನು ಇಟ್ಕೊಳ್ತೇನೆ. ಆಮೇಲೆ ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ ವೀಕ್ಷಕರೇ. ಈ ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಅವರಿಗೂ ಯೂಸ್ ಆಗ್ಬೋದು. ಹಾಗೆ ಒಂದು ಲೈಕ್ ಕೊಡಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ thank you.